ಪಂದ್ಯ ಶುಭಾರಂಭ. What a beautiful, what a beautiful Bhatte Vinayaka ಒಂದು ಅಂಕದೊಂದಿಗೆ ಶುಭಾರಂಭವನ್ನು ಮಾಡ್ತಾ ಇದೆ. ಪ್ರೇಕ್ಷಕರ ಬೆಂಬಲದೊಂದಿಗೆ ಎದುರಾಳಿಯ ಬಲಿಷ್ಠ ತಂಡ ರಾಘವೇಂದ್ರ ತಂಡದ ಇನ್ನೋರ್ವ ಪ್ರತಿಭೆ ಯಾವ ರೀತಿಯಾಗಿ ಭಟ್ಟ ವಿನಾಯಕ ತಂಡದ ಈ ಒಂದು ಭದ್ರಕೋಟೆಯನ್ನ ಒಳ ಪ್ರವೇಶವನ್ನು ಮಾಡದೆ ಯಾವುದೇ ಒಂದು ಅಂಕವನ್ನು ಗಳಿಸದೆ ಸ್ವಸ್ಥಾನಕ್ಕೆ ಮರಳಿದ್ದಾರೆ. ಇನ್ನೊಮ್ಮೆ ಯಶಸ್ವಿ raider, Yashasvi raider, what a beautiful raiding this time Ganu, beautiful raiding. ಯಾವುದೇ ಒಂದು ಅಂಕವನ್ನ ಗಳಿಸುವಂತ ಗೋಜಿಗೆ ಸಾಗದೆ ಕಾಲಹರಣ. ಪುನಃ ಇದೊಂದು ಅತ್ಯುತ್ತಮವಾದ ಒಂದು ಭಟ್ಟ ವಿನಾಯಕ 2. ಈ ನಡುವೆ ಇಲ್ಲದ ಹಿಡಿತವನ್ನ ಪ್ರಯತ್ನಿಸುವ ಒಂದು ವಿಫಲ ಯತ್ನ ಅಂತ ಹೇಳ್ಬೋದು. ಉತ್ತಮವಾದ ಒಂದು ಲಯದೊಂದಿಗೆ ಆಡ್ತಾ ಇದೆ ಭಟ್ಟ ವಿನಾಯಕ ತಂಡ. ಬೋನಸ್ ಅಂಕವನ್ನ ಕದಿಯುವಂತ ಪ್ರಯತ್ನದಲ್ಲಿ ಸಫಲರಾಗ್ತಾರೆ ಅಂತ ಕಾದ್ನೋಡ್ಬೇಕಾಗಿದೆ. ಪ್ರೇಕ್ಷಕರಲ್ಲಿ ಒಂದು ಕುತೂಹಲ. ಬೋನಸ್, ಯಶಸ್ವಿ raiding. What a beautiful raider. Bhatte Vinayaka ತಂಡದ ಉತ್ತಮ ರೈಡಿಂಗ್ ಪ್ರದರ್ಶನ ಅಂತ ಹೇಳ್ಬೋದು. ಪ್ರೇಕ್ಷಕರು ಚಪ್ಪಾಳೆ ಮೂಲಕ ಆಟಗಾರರನ್ನು ಹುರಿದುಂಬಿಸಬೇಕು ದಯವಿಟ್ಟು. ಪ್ರೇಕ್ಷಕರಲ್ಲಿ ಸಹ ಹುಮ್ಮಸ್ಸು ಇಲ್ಲದಂತೆ ಕಾಣ್ತಾ ಇದೆ. ಪ್ರೇಕ್ಷಕರು ಚಪ್ಪಾಳೆ ಮೂಲಕ ಹುರಿದುಂಬಿಸಬೇಕು. This time bonus Raghavendra ತಂಡಕ್ಕೆ ಶುಭಾರಂಭ. ಅಂಕಗಳು 3-2, 3-2 in favour of Bhatte Vinayaka. This time what a beautiful raiding. ಉತ್ತಮವಾದ ಒಂದು ರೈಡಿಂಗ್ ಪ್ರದರ್ಶನ. ಮಿಂಚಿನ ಗತಿಯಲ್ಲಿ ಮುನ್ನುಗ್ಗುವಂತ ಪ್ರಯತ್ನದಲ್ಲಿ ವಿಫಲ ಯತ್ನ. ಉತ್ತಮವಾದ ಒಂದು ಹಿಡಿತಕ್ಕೆ ಬಲಿಯಾಗಿದ್ದಾರೆ. ಸಮಬಲದ ಹೋರಾಟ, 3-3 ಸಮಬಲದ ಹೋರಾಟ. Beautiful match, what a beautiful final. ಇದೊಂದು ಫೈನಲ್ ಪಂದ್ಯಾವಳಿ. ಈ ಒಂದು ಮಿನುಗುವ ಟ್ರೋಫಿಯ ಯಾರು ಭಾಜನರಾಗ್ತಾರೆ ಅಂತ ಕಾದ್ನೋಡ್ಬೇಕಾಗಿದೆ. ಪ್ರಥಮ ವರ್ಷದ ಅತ್ಯುತ್ತಮವಾದ ಹಿಡಿತ. What a beautiful tackle, lovely tackle. Another point. This time 4-3 score. 4 Bhatte Vinayaka, 1 ಅಂಕದ ಅಲ್ಪ ಮುನ್ನಡೆ. ಬ್ಯೂಟಿಫುಲ್ ಕ್ಯಾಚ್, ಮನಮೋಹಕವಾದ ಒಂದು ಹಿಡಿತದ ಮೂಲಕ ಪ್ರೇಕ್ಷಕರನ್ನು ರಂಜಿಸ್ತಾ ಇದೆ ಭಟ್ಟ ವಿನಾಯಕ ಒಂದೆಡೆ ಆದ್ರೆ ಇನ್ನೊಂದೆಡೆ ಬಲಿಷ್ಠ ದೀವಗಿಯ ರಾಘವೇಂದ್ರ ತಂಡ ಫೈನಲ್ ಬೀಕಾಗಿದೆ. ಭಟ್ಟ ವಿನಾಯಕ ಒಂದೆಡೆ ಆದರೆ ಇನ್ನೊಂದೆಡೆ ರಾಘವೇಂದ್ರ ದೀವಗಿ. This time beautiful raiding. ಯಾವ ರೀತಿ ರೈಡಿಂಗ್ ಮಾಡ್ತಾರೆ ಅಂತ ಕಾದ್ನೋಡ್ಬೇಕಾಗಿದೆ. ಒಳನುಗ್ಗಿ ಆಡುವಂತ ಪ್ರಯತ್ನ.
ಭದ್ರಕೋಟೆ ರಾಘವೇಂದ್ರ ದಿವ್ಗಿ ತಂಡದ ಭದ್ರಕೋಟೆಯನ್ನ ಅಭಿಮನ್ಯುವಿನಂತೆ ಛೇದಿಸ್ತಾರೆ ಅಂತ ನೋಡಬೇಕಾಗಿದೆ. ಯಾವುದೇ ಒಂದು ಅಂಕವನ್ನು ಗಳಿಸದೆ ಪುನಃ ಸ್ವಸ್ಥಾನಕ್ಕೆ ಮರಳಿದ್ದಾರೆ. ಪುನಃ ಇನ್ನೋರ್ವ ಅತ್ಯುತ್ತಮ ರೈಡರ್ ನವೀನ್, ಜೆರ್ಸಿ ನಂಬರ್ 7ನೇ ಆಟಗಾರ ನವೀನ್ ರವರು ಬಟ್ಟಿ ವಿನಾಯಕ ಅಂಕಣದ ಒಳನುಗ್ಗಿ ಆಡುವಂತ ಬ್ಯೂಟಿಫುಲ್ ಕ್ಯಾಚ್ ಮಂಜು, ಮಂಜೂರವರ ಬಲಿಷ್ಠ ಬಾಹುಬಂಧನ. What a beautiful catch! This time hero Manju. What a beautiful catch! 5-3, 2 ಅಂಕದ ಸ್ಪಷ್ಟ ಮುನ್ನಡೆಯೊಂದಿಗೆ ಬಟ್ಟಿ ವಿನಾಯಕ ತಂಡ. What a beautiful match! ಪ್ರೇಕ್ಷಕರಲ್ಲೂ ಸಹ ಒಂದು ತುದಿಗಾಲಲ್ಲಿ ನಿಂತು ಈ ಒಂದು ಪಂದ್ಯವನ್ನು ವೀಕ್ಷಣೆ ಮಾಡ್ತಾ ಇದ್ದಾರೆ. ನಿರ್ಣಾಯಕರು ಸಹ ಹದ್ದಿನ ಗಣ್ಣಿನೊಂದಿಗೆ ನಿರ್ಣಯವನ್ನು ನೀಡ್ತಾ ಇದ್ದಾರೆ. What a beautiful match! ಸಮಯೋಚಿತವಾದ ಒಂದು ಆಟ. ಎರಡು ತಂಡದ ಬಲಿಷ್ಠ ಆಟಗಾರರನ್ನು ಹೊಂದಿರತಕ್ಕಂತ ಎರಡು ತಂಡ. ಒಂದೆಡೆ ಬಲಿಷ್ಠ ರಾಘವೇಂದ್ರ, ಇನ್ನೊಂದೆಡೆ ಬಲಿಷ್ಠ ಬಟ್ಟೆ ವಿನಾಯಕ. ಪ್ರೇಕ್ಷಕರ ಒಂದು ಕರತಾಡನ ಬಲಿಷ್ಠ ಕ್ಯಾಚ್, ಮನಮೋಹಕವಾದ ಹಿಡಿತ ಮೂಲಕ ಮಂಜೂರವರು ಹೀರೋ ಆಗ್ತಾ ಇದ್ದಾರೆ ಈ ಒಂದು ಪಂದ್ಯದಲ್ಲಿ. ಪುನಃ ರಾಘವೇಂದ್ರ ತಂಡದ ಬಲಿಷ್ಠ ಆಟಗಾರ, ಜೆರ್ಸಿ ನಂಬರ್ 5ನೇ ಆಟಗಾರ, ದಿವ್ಗಿ ತಂಡದ ಖ್ಯಾತ ರೈಡರ್ ಬಾಟೆ ವಿನಾಯಕ ತಂಡದ ಭದ್ರಕೋಟೆಯನ್ನ ಯಾವ ರೀತಿ ಛೇದಿಸ್ತಾರೆ ಅಂತ ಕಾದು ನೋಡಬೇಕಾಗಿದೆ. ಯಾವುದೇ ಒಂದು ಅಂಕವನ್ನು ಗಳಿಸದೆ ಥರ್ಡ್ ರೈಡ್, ಡಿಸೈಡ್ ರೈಡ್. ಖ್ಯಾತ ರೈಡರ್, 1ನೇ ಜೆರ್ಸಿ ನಂಬರ್ 1ನೇ ಆಟಗಾರ ಉಲ್ಲಾಸ್ ಈ ಒಂದು ಮಾಡು ಇಲ್ಲವೇ ಮಡಿ ಒಂದು ಪ್ರಯತ್ನದಲ್ಲಿ ಯಾವ ರೀತಿ ಯಶಸ್ಸಾಗ್ತದೆ ಕಾದಾಡಬೇಕಾಗಿದೆ. ಈ ನಡುವೆ ಒಂದು ಅಂಕಗಳು ಪುನಃ ಯಶಸ್ವಿ ರೈಡರ್, ಬ್ಯೂಟಿಫುಲ್ ರೈಡಿಂಗ್. ಎದುರಾಳಿಯನ್ನ ಕಂಗೊಳಿಸುವಲ್ಲಿ ಬಟ್ಟಿ ವಿನಾಯಕ ತಂಡ ಸಫಲವಾಗ್ತಾ ಇದೆ. ಪ್ರೇಕ್ಷಕರಲ್ಲಿ ಕುತೂಹಲ. ಈ ಒಂದು ಪ್ರಥಮ ಒಂದು ಪಂದ್ಯದ ಫೈನಲ್ ಪಂದ್ಯದ ಚಾಂಪಿಯನ್ ಆಗಿ ಯಾರು ಮೂಡಿ ಬರ್ತಾರೆ ಕಾದಾಡಬೇಕಾಗಿದೆ. ಸಮಯೋಚಿತವಾದ ಆಟ ಬಟ್ಟೆ ವಿನಾಯಕ ತಂಡದಿಂದ. ದಿವ್ಗಿ ಹೆಸರಾಂತ ಆಟಗಾರ ಈ ಬಾರಿ ಅಂಕಣದ ಒಳ ಪ್ರವೇಶವನ್ನು ಮಾಡ್ತಾ ಇದೆ. ಮುನ್ನುಗ್ಗಿ ಆಡುವಂತ ಪ್ರಯತ್ನದಲ್ಲಿ ಯಾವುದೇ ಒಂದು ಅಂಕವನ್ನು ನೀಡದೆ ಬಟ್ಟಿ ವಿನಾಯಕ ತಂಡ ಸಮಯೋಚಿತವಾಗಿ ಆಡ್ತಾ ಇದೆ. ನಡುವೆ ಪ್ರಥಮ ತಾವೆಲ್ಲರೂ ವೀಕ್ಷಿಸುವಂತ ಅವಕಾಶ ಸಹ ಇದೆ. ದಿವ್ಗಿಯ ಇನ್ನೋರ್ವ ಜೆರ್ಸಿ ನಂಬರ್ 5ನೇ ಆಟಗಾರ ಒಳನುಗ್ಗಿ ಆಡುವಂತ ಪ್ರಯತ್ನ. ಬೋನಸ್ ಅಂಕದ ಸೇರ್ಪಡೆಯಾಗಿದೆ ರಾಘವೇಂದ್ರ ತಂಡಕ್ಕೆ. 4-6. ಈ ನಡುವೆ ಅತ್ಯುತ್ತಮವಾದ ಒಂದು ಬಲಿಷ್ಠ ರೈಡಿಂಗ್ ಅಂತ ಹೇಳ್ಬೋದು. 2 ಅಂಕ, 2 ಪಾಯಿಂಟ್ ಬಟ್ಟಿ ವಿನಾಯಕ. 8-4. ಈ ನಡುವೆ ಅತ್ಯುತ್ತಮವಾದ ಹಿಡಿತ. What a beautiful catch! Another point, ಇನ್ನೊಂದು ಅಂಕದ ಸೇರ್ಪಡೆ. 9-4.
ತಂಡ ಪ್ರಪ್ರಥಮ ಬಾರಿಗೆ ಈ ಒಂದು ಟೂರ್ನಿಯ ಚಾಂಪಿಯನ್ ಆಗಿ ಮೂಡಿಬರ್ತಾರಂತ ಕಾದ್ ನೋಡಬೇಕಾಗಿದೆ. ದಿವ್ಗಿ ಯಾವುದೇ ಕ್ಷಣದಲ್ಲೂ ಕೂಡ ಎದುರಾಳಿಯ ಮೇಲೆ ತಿರುಗೇಟನ್ನ ನೀಡುವಂತ ಸಾಮರ್ಥ್ಯವನ್ನು ಹೊಂದಿರತಕ್ಕಂತ ದಿವ್ಗಿ ತಂಡ. ಈ ನಡುವೆ 2 ಅಂಕ ಎನ್ನುವಂತ ನಿರ್ಣಯ ನಿರ್ಣಾಯಕರಿಂದ, ಒಂದು ಸಾರಿ 1 ಅಂಕ, ಉತ್ತಮವಾದ ನಿರ್ಣಯ. 12-5 ಸ್ಪಷ್ಟ ಮುನ್ನಡೆಯಲ್ಲಿ. ಈ ನಡುವೆ ಯಾವುದೇ ಒಂದು ಅಂಕವನ್ನು ಗಳಿಸದೆ ಪುನಃ ಸ್ವಸ್ಥಾನಕ್ಕೆ. ಇನ್ನೊಂದೇ ಮಣಿ ತಂಡದ ಸ್ಟಾರ್ ಆಟಗಾರ, ಐಕಾನ್ ಪ್ಲೇಯರ್, ಒಂದು ಬೋನಸ್ನೊಂದಿಗೆ ಪುನಃ ಸ್ವಸ್ಥಾನಕ್ಕೆ. ಅಂಕಗಳು 12-6, ಸ್ಪಷ್ಟ 6 ಅಂಕದ ಮುನ್ನಡೆಯಲ್ಲಿ ದಣು. ಯಾವುದೇ ಒಂದು ಮುನ್ನುಗ್ಗಿ ಆಡುವಂತ ಪ್ರಯತ್ನಕ್ಕೆ ಗೋಜಿಗೆ ಹೋಗದೆ ಕಾಲ ಹರಣ ಮಾಡುವಂತ ಯತ್ನದಲ್ಲಿ ಬಟೆ ವಿನಾಯಕ ತಂಡ ಇನ್ ಫೇವರ್ ಆಗಿ ಕಾಣ್ತಾ ಇದೆ. ಈ ಒಂದು ಪಂದ್ಯದಲ್ಲಿ ಸಂಪೂರ್ಣ ಹಿಡಿತವನ್ನು ಸಾಧಿಸಿ ಜಯದತ್ತ ಮುನ್ನುಗ್ತಾ ಇದೆ. ಈ ಒಂದು ಜಯಕ್ಕೆ ರಾಘವೇಂದ್ರ ತಂಡ ಕಡಿವಾಣ ಹಾಕ್ತಂತ ಕಾದ್ ನೋಡಬೇಕಾಗಿದೆ. ಪ್ರೇಕ್ಷಕರ ಒಂದು ಕುತೂಹಲದೊಂದಿಗೆ ಈ ಒಂದು ಪಂದ್ಯಾವಳಿಯಲ್ಲಿ ಬಟ್ಟೆ ವಿನಾಯಕ ತಂಡ ತಮ್ಮ ಪ್ರದರ್ಶನವನ್ನ ಮುಂದುವರಿಸ್ತಾ ಇದೆ. 13-6. ಮಣಿ ಸ್ಟಾರ್ ಪ್ಲೇಯರ್, ತಂಡದ ಐಕಾನ್ ಪ್ಲೇಯರ್. ಎದುರಾಳಿ ತಂಡ ಬಟ್ಟೆ ವಿನಾಯಕದ ಒಂದು ಬಲಿಷ್ಠ ಕೋಟೆಯನ್ನ ಯಾವ ರೀತಿ ಅಭಿಮನ್ಯುವನಂತೆ ಮುನ್ನುಗ್ಗಿ ಚಿತ್ರಗೊಳಿಸ್ತಾರಂತ ಕಾದೋಡ್ಬೇಕಾಗಿದೆ. ಈ ನಡುವೆ ಉತ್ತಮವಾದ ಒಂದು 2 ಅಂಕದ ಸೇರ್ಪಡೆ, ಒಂದು ಬೋನಸ್ ಹಾಗೂ ಒಂದು ಅಂಕ, 2 ಅಂಕದೊಂದಿಗೆ 13-8. ಈ ನಡುವೆ ಉತ್ತಮ ಒಂದು ಹಿಡಿತ, ಪುನಃ ಪಂದ್ಯದ ಮೇಲೆ ತಿರುಗೇಟನ್ನ ಹಿಡಿಯುವಲ್ಲಿ, ಪಂದ್ಯದ ಮೇಲೆ ಹಿಡಿತವನ್ನ ಹಿಡಿಯುವಲ್ಲಿ ಯಶಸ್ಸನ್ನ ಗಳಿಸ್ತಾರೆ ಕಾದೋಡ್ಬೇಕಾಗಿದೆ. ಇನ್ನೊಂದು ಅಂಕದ ಸೇರ್ಪಡೆ, ಏಕಾಂಗಿ ಹೋರಾಟ ಮಣಿಯವರಿಂದ. 10-13, 10-13, ಸ್ಪಷ್ಟ 3 ಅಂಕದ ಮುನ್ನಡೆ ಬಟ್ಟೆ ವಿನಾಯಕ, ಇನ್ ಫೇವರ್ ಆಫ್ ಬಟ್ಟೆ ವಿನಾಯಕ. ಮಣಿ ಯಾವುದೇ ಕ್ಷಣದಲ್ಲೂ ಕೂಡ ಎದುರಾಳಿಯ ಕಂಗೆಡಿಸುವಂತಹ ಪ್ರಯತ್ನ, ಯಾವುದೇ ಒಂದು ಅಂಕವನ್ನು ಗಳಿಸದೆ ಪುನಃ ಸ್ವಸ್ಥಾನಕ್ಕೆ ಸಾಗುವಂತಹ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ ಬಟ್ಟೆ ವಿನಾಯಕ ತಂಡದ ಆಟಗಾರ ಸುಜಯ್, ಜರ್ಸಿ ನಂಬರ್ 9ನೇ ಆಟಗಾರ ಸುಜಯ್ ರವರು ಕಾಲಹರಣ ಮಾಡ್ತಾ ಇದ್ದಾರೆ. ಮಣಿ ಇನ್ನೊಮ್ಮೆ ಏಕಾಂಗಿಯಾಗಿ ಮುನ್ನೋಗ್ತಾ ಇದ್ದಾರೆ.
ಈ ನಡುವೆ ಮಂಜೂರವರ ಏಕಾಂಗಿ ಹಿಡಿತಕ್ಕೆ ಒಂದು ಅಂಕ ನಿರಾಸಯವಾಗಿ ಲಭಿಸಿದೆ ರಾಘವೇಂದ್ರ ತಂಡಕ್ಕೆ. ಅಂಕಗಳು 13-11, ಕೇವಲ 2 ಅಂಕದ ಮುನ್ನಡೆ ಮಾತ್ರ. What a beautiful match, high voltage ಪಂದ್ಯ. ಕೊನೆಯ ಕ್ಷಣದಲ್ಲಿ ತಿರುಗೇಟನ್ನು ನೀಡುವ ಸಾಮರ್ಥ್ಯವನ್ನು ಹೊಂದಿರತಂತ ರಾಘವೇಂದ್ರ ತಂಡ ಈಗಾಗಲೇ ಪಂದ್ಯದ ಮೇಲೆ ಬಿಗಿ ಹಿಡಿತವನ್ನು ಸಾಧಿಸ್ತಾ ಇದೆ. ಬಟ್ಟೆ ವಿನಾಯಕ ಈ ನಡುವೆ ಮುನ್ನುಗ್ಗಿ ಆಡುವಂತ ಪ್ರಯತ್ನ. Last 3 minutes, both captains, ಎರಡು ತಂಡದ ನಾಯಕರ ಗಮನಕ್ಕೆ. ಮಣಿ. ಸೂಪರ್ ಟ್ಯಾಕಲ್ ಆನ್ ಆಗಿದೆ. ಸೂಪರ್ ಟ್ಯಾಕಲ್, ಮುನ್ನುಗ್ಗಿ ಆಡುವಂತ ಪ್ರಯತ್ನ. ಉತ್ತಮವಾದ ಒಂದು ಡಿಸೈಡ್ ರೈಡ್. 13-12, decide raid. ಅತ್ಯುತ್ತಮವಾದ ಹಿಡಿತ, ಬಲಿಷ್ಠ ಬಾಹು ಬಂಧನ. ತಂಡದ ಐಕಾನ್, ಹೆಸರಿಗೆ ತಕ್ಕಂತೆ ತಮ್ಮ ತಂಡಕ್ಕೆ ಸಂಜೀವಿನಿ ರೂಪದಲ್ಲಿ ಏಕಾಂಗಿಯಾಗಿ ರೈಡಿಂಗ್ ಅನ್ನು ಮಾಡ್ತಾ ಇದ್ದಾರೆ. ಈ ನಡುವೆ what a beautiful catch! Manju, Manju, what a beautiful catch, lovely catch.
Last 2 minutes.
Last 2 minutes, both captains. Icon ಆಟಗಾರರನ್ನ ಬಂಧಿಸಿ ಎದುರಾಳಿಯನ್ನ. ಈ ನಡುವೆ ಪುನಃ ಪುನಃ ಹಿಡಿತ, ಪುನಃ ಹಿಡಿತ. ಅಂಕಗಳು 16-13. 16, 14, 16-14, 2 ಅಂಕದ ಮುನ್ನಡೆ. 16-14, 2 ಅಂಕದ ಅಲ್ಪ ಮುನ್ನಡೆ ರಾಘವೇಂದ್ರ ತಂಡಕ್ಕೆ. ಉತ್ತಮ ಕ್ಯಾಚ್ ಅನ್ನ ಹಿಡಿಯುವ ಮುಖೇನ ಎದುರಾಳಿಯ ತಂಡದ ಮೇಲೆ ಪ್ರಹಾರವನ್ನು ಮಾಡಿದಂತ ಮಂಜೂರವರು ಪುನಃ ಯಾವ ರೀತಿ ಆಡ್ತಂತ ಕಾದುನೋಡಬೇಕಾಗಿದೆ. ಪುನಃ ಈ ಬಾರಿ what a beautiful catch, another beautiful catch. ಸ್ಪಷ್ಟ ಮುನ್ನಡೆ 17-14, 3 ಅಂಕದ ಸ್ಪಷ್ಟ ಮುನ್ನಡೆಯಲ್ಲಿ ದಿವ್ಗಿ.
ಲಾಸ್ಟ್ ಮಿನಿಟ್, ಕೊನೆಯ ಒಂದು ನಿಮಿಷ. Last 1 minute.
ಕೊನೆಯ 1 ನಿಮಿಷದ ಆಟ. ಎರಡು ತಂಡದ ನಾಯಕರ ಗಮನಕ್ಕೆ. Last 1 minute, ಕೊನೆಯ 1 ನಿಮಿಷದ ಆಟ. ಮಂಜೂರವರ ವೀರೋಚಿತ ಪ್ರಯತ್ನವನ್ನ ಯಾವ ರೀತಿ ತಮ್ಮ ತಂಡಕ್ಕೆ ನೀಡ್ತಾರೆ ಅಂತ ಕಾದು ನೋಡಬೇಕಾಗಿದೆ. ಮಣಿರವರು ಈಗಾಗಲೇ ತಮ್ಮ ತಂಡಕ್ಕೆ ತಮ್ಮ ಐಕಾನ್ ಆಟವನ್ನ ಪ್ರದರ್ಶಿಸಿ ಪ್ರೇಕ್ಷಕರ ಹಾಗೂ ಅಭಿಮಾನಿಗಳ ಮೆಚ್ಚುಗೆಗೆ ಪಾತ್ರರಾಗಿದ್ದಾರೆ. ಈ ನಡುವೆ ಮಂಜು, ಚಪ್ಪಾಳೆ ಮೂಲಕ ಅವರನ್ನು ಹುರಿದುಂಬಿಸಬೇಕು ಪ್ರೇಕ್ಷಕರು. ಮಂಜುರವರು ಈ ಬಾರಿ ಮುನ್ನುಗ್ಗಿ ಆಡುವಂತಹ ಪ್ರಯತ್ನದಲ್ಲಿ, ಈ ಬಾರಿ ಒಳನುಗ್ಗಿ ಆಡುವಂತಹ ಪ್ರಯತ್ನದಲ್ಲಿ ಕೊಂಚ ಎಡವಿದ್ರು ಸಹ ಸ್ವಲ್ಪ ಔಟ್ ಆಗುವ ಸಾಧ್ಯತೆ ಇತ್ತು. ಮಂಜೂರವರ ಈ ಬಾರಿ ಅತ್ಯುತ್ತಮವಾದ ಒಂದು ಹಿಡಿತಕ್ಕೆ ಬಲಿಯಾದ್ರು. Third raid decide raid, third raid decide raid. ಅಂಕಗಳು 18-14. What a beautiful catch, what a beautiful catch, lovely. ಇದೊಂದು ಬ್ಯೂಟಿಫುಲ್ ಮ್ಯಾಚ್ ಅಂತ ಹೇಳ್ಬೋದು. ಪಂದ್ಯ ಚಾಂಪಿಯನ್ ಆಗಿ ಪ್ರಪ್ರಥಮ ಬಾರಿಗೆ ದಿವಗಿ ತಂಡ ವಿಜಯಶಾಲಿಯಾಗಿದೆ. ಕಂಗ್ರಾಚುಲೇಷನ್ ದಿವಗಿ. ಅದೇ ರೀತಿಯಾಗಿ ವೀರೋಚಿತ ಪ್ರದರ್ಶನವನ್ನು